ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿನಿ. Welcome back to my channel. ಇವತ್ತು ಒಂದು ಸಿಂಪಲಾಗಿ ರುಚಿಕರವಾದಂಥ ಶೇಂಗಾದ ಉಂಡೆ ಸುಲಭವಾಗಿ ಕೇವಲ ಒಂದು ಹತ್ತು ನಿಮಿಷದಾಗನ ಇನ್ಸ್ಟೆಂಟಾಗಿ ಹೆಂಗೆ ಮಾಡೋದಂತೇಳಿ ಸ ತುಂಬ ಅಂದರೆ ತುಂಬ ಈಸಿ ಮೆಥಡ್ ಒಳಗೆ ತೋರ್ಸಾತ್ತೀನಿ ರೀ ನಾನು. ಬರ್ರಿ ಅದನ್ನ ಕ್ವಿಕ್ಕಾಗಿ ಹೆಂಗೆ ಮಾಡೋದಂತೇಳಿ ನೋಡ್ಕೊಂಬರೋನು. ಭಾಳ ಸಾಫ್ಟ್ ಅಂದ್ರೆ ಸಾಫ್ಟ್ ಬರ್ತಾವೆ. ಎಳ್ಳು ಮತ್ತು ಶೇಂಗಾ ಹಾಕಿ ಮಾಡಾಕತ್ತೀನಿ ರೀ ನಾ ಇಲ್ಲಿ. ಬರ್ರಿ ನೋಡ್ಕೊಂಬರೋನು. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ನೋಡಾತ್ತೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೆ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಬರ್ರಿ ಇವತ್ತು ನೋಡೋಣ, ಇವತ್ತು ಉಂಡೆ ಮಾಡೋದು ತೋರಿಸ್ತೀನಿ ಅಂತ.
ಹಾಯ್ ಫ್ರೆಂಡ್ಸ್, ಬನ್ನಿ ಇವತ್ತು.
ಫಸ್ಟಿಗೆ ನಾ ಇಲ್ಲಿ ಶೇಂಗಾನ ಹುರ್ಕೊಂಡು ಇಟ್ಕೊಂಡೀನಿ ರೀ. ಹುರಿದು ಎಲ್ಲ ಪ್ರೊಸೀಜರ್ ಲೇಟ್ ಆಗುತ್ತಂತೇಳಿ ವಿಡಿಯೋ ಲಾಂಗ್ ಆಗುತ್ತಂತ ತೋರಿಸಿಲ್ಲ ನಾನು ನಿಮ್ಗೆ. ಒಂದು ಐದು ನಿಮಿಷ ಈ ಟೈಪ ನೋಡಿರಿ, ಕೆಂಪಗಾಗೋ ಟೈಪ ಈ ಕಲರ್ ಬರುತ್ತೆ ಬರ್ಬೇಕು ರೀ, ಕ್ರಿಸ್ ಕ್ರಿಸ್ಪಿ ಆಗಬೇಕವು ಆ ಟೈಪ ನೋಡ್ಬೋದು ನೀವು. ಈ ಟೈಪ್ ಇವನ್ನೆಲ್ಲನೂ ತಿಕ್ಕಿ ತಿಕ್ಕಿ ಮ್ಯಾಲಿಂದ ಸಿಪ್ಪಿ ತೆಗಬೇ ತಕ್ಕೋಬೇಕ್ರಿ. ಇವನ್ನ ಈ ಟೈಪ್ ಅಷ್ಟು ತಿಕ್ಕಿ ಅವನ್ನ ಸ್ವಚ್ಛಗೆ ಮರದಿಂದ ಕೇರಿ ಇಟ್ಕೋಬೇಕ್ರಿ. ಅದಾದಮೇಲೆ ಈಗ ನೋಡಿರಿ, ನಾನು ಈ ಗ್ಲಾಸ್ ತೊಗೊಂಡೇನಲ್ಲ, ಇದರಿಂದ ಮೂರು ಗ್ಲಾಸಷ್ಟು ಶೇಂಗಾ ಬೀಜ ತೊಗೊಂಡೇನಿ. ಅಳತೆ ಹೇಳಾಕತ್ತೀನಿ ಕರೆಕ್ಟಾಗಿ ನಿಮ್ಗೆ. ಮೂರು ಗ್ಲಾ ಇದರಿಂದ ಮೂರು ಕೊಳವೆಯಷ್ಟು ಶೇಂಗಾ ತೊಗೊಂಡೇನಿ. ಇದಕ್ಕೆ ಒಂದೂವರೆ, ಇದರಿಂದ ಇದೇ ಸೇಮ್ ಲೋಟದಿಂದನೇ ಒಂದೂವರೆ ಆಗಷ್ಟು ಬೆಲ್ಲ ಹಾಕ್ಕೊಳಕತ್ತೀನಿ ರೀ ನಾನು. ಮೆಜರ್ಮೆಂಟ್ ಕರೆಕ್ಟಾಗಿ ನೋಡ್ಕೊರಿ, ಅಂದ್ರೆ ಉಂಡೆ ಪರ್ಫೆಕ್ಟಾಗಿ ಬರ್ತಾವೆ. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡು ಫಸ್ಟಿಗೆ ಅದನ್ನ ಒಂಚೂರು ಅಗಳ್ಚಗಳ ರುಬ್ಕೊಂಬರ್ಬೇಕ್ರಿ. ತೋರಿಸ್ತೀನಿ ನಾನು ನಿಮ್ಗೆ ಹೆಂಗಂತೇಳಿ. ನೋಡಿರಿ, ಈ ಟೈಪ ಸ್ವಲ್ಪ ಅಗಳ್ಚಗಳಾದಮೇಲೆ ಆಮೇಲೆ ಬೆಲ್ಲ ಹಾಕ್ಬೇಕ್ರಿ. ಬೆಲ್ಲ ನಮ್ಮದು ಸ್ವಲ್ಪ ಜಿಗಿಟಿರೋದ್ರಿಂದ ಇದು ಒಂಚೂರು ಲೇಟ್ ಆಗುತ್ತೆ ಅಂತೇಳಿ ನಾನು ಜಜ್ಜಿಟ್ಕೊಂಡಿನಿ ಫಸ್ಟಿಗೆ. ನಿಮ್ಮದು ಉದುರಾಗಿದ್ದರೆ ಬೇಗನೆ ಆಗುತ್ತೆ. ಈ ನೋಡಿರಿ, ಈ ಟೈಪ ಫೈನಲಾಗಿ ಸಣ್ಣಗೆ ಆಗ್ಬೇಕ್ರಿ ಅದು. ಅಲ್ಲಿವರೆಗೂ ಮಿಕ್ಸಿ ಒಳಗೆ ರುಬ್ಕೊಂಬಿಟ್ಟು ಈಗ ಒಂದು ಬುಟ್ಟಿ ಒಳಗೆ ಹಾಕ್ಕೊಳಕತ್ತೀನಿ ಅದನ್ನ. ಇದೇ ಟೈಪನ ಎಲ್ಲನೂ ಶೇಂಗಾ ಆಮೇಲೆ ಬೆಲ್ಲ ಹಾಕಿಬಿಟ್ಟು ರುಬ್ಕೋರಿ. ಓಕೆ, ಈಗ ನೋಡಿರಿ ಎಲ್ಲ ಫೈನಲಾಗಿ ಆಗೈತಿದು. ಇದಕ್ಕೆ ನಾನು ಒಂದು ಕಪ್ಪಷ್ಟು ಎಳ್ಳು ಹಾಕ್ಕೊಳಕತ್ತೀನಿ ರೀ. ಎಳ್ಳೇನು ರುಬ್ಬೋದು ಅವಶ್ಯಕತೆ ಇಲ್ಲ, ಹಂಗನ ಒಂದು ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡ್ರೆ ಸಾಕು. ಫ್ಲೇವರ್ ಕೂಡ ಚೆನ್ನಾಗಿ ಬರ್ತದೆ, ನೋಡೋಕ್ಕೂ ಕಲರ್ಫುಲ್ಲಾಗಿ ಕಾಣ್ತದೆ, ಆಮೇಲೆ ಹೆಲ್ತಿಗೂ ಕೂಡ ಒಳ್ಳೇದಿದು ಎಳ್ಳು, ತಿನ್ನೋಕ್ಕೂ ಕೂಡ ಟೇಸ್ಟಿಯಾಗಿರ್ತದೆ ಬಾಯಾಗ. ಹ್ಞೂ ಓಕೆ, ನೋಡಿರಿ ಈಗ ಆಲ್ಮೋಸ್ಟ್ ಇದು ಆಗೈತಿ. ಚಟಪಟನ್ ಸಿಡ್ಯಾಕತ್ತಾವಲ್ರಿ, ಹಿಂಗೆ ಸಿಡ್ಯಾಕತ್ವಂದ್ರೆ ಇವು ಹುರ್ದಾವಂತ ತೆಗೆದು ನೀವು ಇದೇನು ಹಿಟ್ಟು ಫಸ್ಟಿಗೆ ನಾವು ಶೇಂಗಾ ಮತ್ತು ಬೆಲ್ಲ ರುಬ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನ ಮಿಕ್ಸಿಗೆ ಹಾಕ್ಕೊಂಡು ಅದ್ರೊಳಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ಎರಡು ಕೈಯಿಂದನ ನೀವು. ಅಂದರೆ ಎಳ್ಳು ಎಲ್ಲ ಕಡೆನೂ ಅವು ಹೋಗಬೇಕಲ್ಲ, ಅದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋರಿ.
ನೋಡಿರಿ ಎಷ್ಟು ಸಾಫ್ಟ್ ಆಗೈತೆ ಅಂತೇಳಿ. ಇದಕ್ಕೆ ಬೇಕಾದ್ರೆ ತುಪ್ಪ ಆ್ಯಡ್ ಮಾಡ್ಕೋತಾರೆ. ಇದಕ್ಕೆ ಒಂದು ಒಂದು ಸ ಒಂದು ನಾಲ್ಕರಿಂದ ಐದಷ್ಟು ಏಲಕ್ಕಿ ಅಷ್ಟೇ ಹಾಕ್ಕೊಂಡಿನಿ ನಾನು. ಫಸ್ಟೇ ರುಬ್ಬ ರುಬ್ಬೋ ಮುಂದೆ ಹಾಕ್ಕೊಂಡಿದ್ದೆ. ನೀವು ಬೇಕಂದರೆ ತುಪ್ಪನೂ ಹಾಕ್ಕೋಬೋದು. ತುಪ್ಪದ್ದೇನು ಅವಶ್ಯಕತೆಯೇ ಇಲ್ಲ. ಇದನ್ನು ಎಣ್ಣೆ ಬಿಡ್ತೈತ್ರಿ, ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ ಉಂಡೆ ಮಾಡಬೇಕಾದ್ರೆ ಎಷ್ಟು ಚೆನ್ನಾಗಿ ಬರ್ತಾವೆ ಅಂತೇಳಿ. ಸಾಫ್ಟ್ ಅಂದ್ರೆ ಸಾಫ್ಟ್ ಆಗಿರ್ತಾವೆ ರೀ. ಒಂದು ಸಲ ನೀವು ಖಂಡಿತ ಈ ಮೆಥಡ್ ಒಳಗೆ ಟ್ರೈ ಮಾಡಿ ನೋಡಿರಿ, ನಿಮ್ಗೆ ಇಷ್ಟ ಆಗೇ ಆಗ್ತಾವೆ. ಈಗ ನೋಡಿರಿ ಉಂಡೆ ಕಟ್ಟೋದು ಹೆಂಗೆ ಅಂತ ತೋರ್ಸಾತ್ತೀನಿ ನಾನು ನಿಮ್ಗೆ. ನೋಡಿರಿ ನಾ ಕೈಗೆ ಏನೂ ಹಚ್ಕೊಂಡೇ ಇಲ್ಲ, ಆಗಲೇ ಅದು ತುಪ್ಪ ತಾನೇ ಬಿಡೋಕೆ ಚಾಲೂ ಆಗುತ್ತೆ ರೀ. ಶೇಂಗಾದೊಳಗೆ ಏನು ಆಯಿಲ್ ಇರ್ತೈತಲ್ಲ ಅದು ನೋಡಿರಿ ಕೈಗೆ ಅಂಟ್ಕೋತೈತಿ. ಆಮೇಲೆ ಕೈಗೆ ಒಂಚೂರು ಏನೂ ಹತ್ತಂಗಿಲ್ಲ ರೀ ಇದು, ಅಷ್ಟು ಸಾಫ್ಟಾಗಿ ಅಷ್ಟು ನೋಡಿರಿ ಕೈಗೆಲ್ಲ ತುಪ್ಪ ತುಪ್ಪ ಹಿಂಗೆ ಕಾಣತೈತಿ ಎಣ್ಣೆ ಅಂತ ನೋಡ್ತಿರ್ಬೋದು ನೀವು. ನೋಡಿರಿ ಎಷ್ಟು ಸೈಜ್ ಬೇಕಲ್ಲ ನಿಮ್ಗೆ ಅಷ್ಟು ಸೈಜ್. ಇದು ಸೇಮ್ ಪ್ರೊಸೀಜರ್ ಒಳಗೆ ಎಲ್ಲನೂ ಉಂಡೆ ಮಾಡಿ ಇಟ್ಕೊಂಬಿಡ್ರಿ. ಪ್ಲೀಸ್ ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಪೂರ್ತಿ ವಿಡಿಯೋ ನೋಡಿರಿ.